ನಮಸ್ಕಾರ, ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಬ್ರದರ್ ಬ್ರ್ಯಾಂಡ್ ಒಂದು ಹೊಸ ಪ್ರಿಂಟರ್ ಇರುವಂಥದ್ದು D C P T four thirty six W ಅಂತ. ಸೊ ನೀವೇನಾದರೂ ನಿಮ್ಮ ಮನೆಗೆ, ಆಫೀಸ್ಗೆ ಅಥವಾ ಬಿಸ್ನೆಸ್ ಪರ್ಪಸ್ಗೆ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ, ಡ್ಯೂರಾಬಿಲಿಟಿ ಬರ್ತಕ್ಕಂಥ ಆಲ್ ಇನ್ ಒನ್ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಇವತ್ತಿನ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಈ ಒಂದು ಪ್ರಿಂಟರ್ನಲ್ಲಿ ಏನೆಲ್ಲ ಒಂದು ಕ್ವಾಲಿಟಿ ಪ್ರಿಂಟ್ಸ್ ನಮಗೆ ಬರುತ್ತೆ, ಏನು ಕಾಸ್ಟ್ ಆಗುತ್ತೆ, ಪರ್ಚೇಸ್ ಮಾಡ್ಬೋದಾ, ಆಮೇಲೆ ಏನೆಲ್ಲ ಒಂದು ಫೀಚರ್ಸನ್ನು ಕೊಟ್ಟಿದ್ದಾರೆ ಬೇರೆ ಬೇರೆ ಒಂದು ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದರೆ, ಇದನ್ನೇ ನಾವು ಏನಕ್ಕೆ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬ್ರ್ಯಾಂಡ್ ಬಗ್ಗೆ ಮಾತಾಡೋದಾದ್ರೆ ಬರೋಬ್ಬರಿ ನೂರು ವರ್ಷಗಳ ಕಾಲ ಇತಿಹಾಸ ಇರತಕ್ಕಂಥ ಬ್ರದರ್ ಕಂಪ್ನಿ ಬಗ್ಗೆ ನಾನು ಹೆಚ್ಚಿಗೆ ಹೇಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಒಳ್ಳೆ ಕ್ವಾಲಿಟಿ ಮತ್ತು ಡ್ಯೂರಾಬಿಲಿಟಿ ಇರ್ತಕ್ಕಂಥ ಪ್ರಿಂಟರ್ಸ್ಗಳನ್ನ ಅಫೋರ್ಡಬಲ್ ಪ್ರೈಸ್ಗೆ ಕೊಡ್ತಾ ಇರುವಂಥದ್ದು. ಆಮೇಲೆ ಲೇಟೆಸ್ಟ್ ಟೆಕ್ನಾಲಜಿಯೊಂದಿಗೆ ಎಲ್ಲ ಪ್ರಿಂಟರ್ಗಳು ಬರ್ತಾ ಇದೆ. ಆಮೇಲೆ ಅತಿ ಕಡಿಮೆ ಬೆಲೆಗೆ ನಮಗೆ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಪ್ರಿಂಟ್ಸ್ಗಳು ಬರ್ತಾ ಇರುವಂಥದ್ದು. ಅದರಲ್ಲೂ ವಿಶೇಷವಾಗಿ D C P T four thirty six W model ನಮಗೆ ಅತಿ ಕಡಿಮೆ ಬೆಲೆಗೆ ನಮಗೆ ಒಳ್ಳೆಯ ಪ್ರಿಂಟ್ ಕ್ವಾಲಿಟಿ ಬರುತ್ತೆ, ಡ್ಯೂರಾಬಿಲಿಟಿ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಹೊಸ ಹೊಸ ಫೀಚರ್ಸ್ಗಳನ್ನ ಇದ್ರ ಜೊತೆಗೆ ಆ್ಯಡ್ ಮಾಡಿರುವಂಥದ್ದು. ಬೇರೆ ಬೇರೆ ಕಾಂಪಿಟೇಟರ್ ಬ್ರ್ಯಾಂಡ್ಸ್ಗಳಿಗೆ ಕಂಪೇರ್ ಮಾಡಿದಾಗ ಅನೇಕ ಒಂದು ಫೀಚರ್ಸ್ಗಳನ್ನ ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಅನ್ಬಾಕ್ಸಿಂಗ್ ಮಾಡೋಣ, ಇದಾದ ನಂತರ ಒಂದು ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದು ಅಂತ ನೋಡ್ತಾ ಹೋಗೋಣ, ಇದಂತ ಪ್ರಿಂಟ್ ಕ್ವಾಲಿಟಿ ಬಗ್ಗೆ ತೋರಿಸ್ತೀನಿ, ಇದಾದ ನಂತರ ಏನಕ್ಕಾಗಿ ನಾವು ಇದನ್ನ ಪರ್ಚೇಸ್ ಮಾಡೋದು ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಈ ಪ್ರಿಂಟರ್ನ ವಿಶೇಷತೆ ಏನಪ್ಪಾ ಅಂತಂದ್ರೆ ನಿಮ್ಮ ಮೊಬೈಲ್ ಫೋನ್ ಮೂಲಕ ಸಹಿತ ನೀವು ಆರಾಮಾಗಿ ಪ್ರಿಂಟ್ಔಟ್ಸ್ ತಗೊಳ್ಬೋದು. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿರುವಂಥದ್ದು. ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಆಮೇಲೆ ಒಂದು ಇಂಕ್ ಒಂದು ಬಾಟಲ್ಸ್ಗಳನ್ನ ಸಹಿತ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಒಂದ್ಸರಿ ನೀವು ಕಂಪ್ಲೀಟ್ ಬ್ಲ್ಯಾಕ್ ಇಂಕ್ನ ರಿಫಿಲ್ ಮಾಡಿದ್ರಿ ಅಂತಂದ್ರೆ ಬರೋಬ್ಬರಿ ಏಳುವರೆ ಸಾವಿರವರೆಗೂ ನಿಮಗೆ ಪ್ರಿಂಟ್ಔಟ್ಸ್ ಬರುತ್ತೆ. ಆಮೇಲೆ ಕಲರ್ ಕಲರಲ್ಲಿ ಐದು ಸಾವಿರವರೆಗೂ ನಿಮಗೆ ಪ್ರಿಂಟ್ಔಟ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮಾಡೆಲ್ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಪ್ರಿಂಟ್ ಸ್ಕ್ಯಾನ್ ಕಾಪಿ ಬರ್ತಕ್ಕಂಥ ವೈರ್ಲೆಸ್ ಪ್ರಿಂಟರ್ ಇದಾಗಿರುವಂಥದ್ದು. ಇನ್ನು ಫಾಸ್ಟ್ ಪ್ರಿಂಟ್ ಸ್ಪೀಡ್ ಬರ್ತಕ್ಕಂಥ ಪ್ರಿಂಟರ್ ಇದು. ಆಮೇಲೆ ಹೈ ಕೆಪಾಸಿಟಿ ಪೇಪರ್ ಟ್ರೇನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ ಒಂದು ಕಂಪ್ಲೀಟ್ ಆಗಿ ವೈರ್ಲೆಸ್ ಪ್ರಿಂಟ್ಔಟ್ ಸಹಿತ ನೀವು ಆರಾಮಾಗಿ ಇಲ್ಲಿ ತಗೊಳ್ಬೋದು. ಆಮೇಲೆ ಯೂಸರ್ ಫ್ರೆಂಡ್ಲಿ ಕಂಟ್ರೋಲ್ ಪ್ಯಾನಲ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಒಂದು ಒಂದು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲ ಒಂದು ಮೇನ್ ಆಗಿರ್ತಕ್ಕಂಥ ಸ್ಪೆಸಿಫಿಕೇಶನ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಎಲ್ಲ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ನು ಬಾಕ್ಸ್ನ ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರ, ಸೊ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಮಗೆ ಒಂದಿಷ್ಟು ಇಂಕ್ ಬಾಟಲ್ಸ್ಗಳು ಸಹಿತ ಇಲ್ಲಿ ಸಿಗ್ತಾ ಇದೆ. ಆಮೇಲೆ ಕೇಬಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಒಂದಿಷ್ಟು ಡಾಕ್ಯುಮೆಂಟ್ಸ್ ಸಹಿತ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಕ್ಲೀನಿಂಗ್ ಕಿಟ್ ಸಹಿತ ಇದ್ರ ಜೊತೆ ಬರ್ತಾ ಇದೆ. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಪ್ರಿಂಟರ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಪ್ರಿಂಟರ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಮೊದಲನೇದಾಗಿ ಪ್ರಿಂಟರ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬಾ ಕಾಂಪ್ಯಾಕ್ಟ್ ಆಗಿ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೇ ಇಲ್ಲ ಗುರು, ಸಖತ್ತಾಗಿದೆ. ಒಂದು ಒಳ್ಳೆಯ ಒಂದು ಪ್ಲಾಸ್ಟಿಕ್ ಬಾಡಿಯೊಂದಿಗೆ ಒಂದು ಪ್ರಿಂಟರ್ ನಮಗೆ ಸಿಗ್ತಾ ಇರುವಂಥದ್ದು. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಬ್ರದರ್ ಅಂತ ಒಂದು ಬ್ರ್ಯಾಂಡಿಂಗ್ ಮೆನ್ಷನ್ ಮಾಡಿದ್ರೆ, ಮುಂದ್ಗಡೆ ಭಾಗದಲ್ಲಿ ನಮಗೆ ಒಂದು ಕಂಟ್ ಕಂಪ್ಲೀಟ್ ಆಗಿರ್ತಕ್ಕಂಥ ಕಂಟ್ರೋಲ್ ಪ್ಯಾನಲ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಮತ್ತೊಂದು ಕಡೆ ಭಾಗದಲ್ಲಿ ಇಂಕ್ನ ಹಾಕಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಕೆಳಗಡೆ ಭಾಗದಲ್ಲಿ ನೂರ ಐವತ್ತು ಪೇಪರ್ಸ್ನ ಒಂದು ಫಿಲ್ ಮಾಡ್ತಕ್ಕಂಥ ಒಂದು ಒಂದು ಪೇಪರ್ ಟ್ರೇ ಸಹಿತ ಅಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನು ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಇನ್ನೊಂದು ಪೇಪರ್ನ ಒಂದು ಫಿಲ್ ಮಾಡೋಕ್ಕೆ ಒಂದು ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಆಮೇಲೆ ಮತ್ತೊಂದು ಒಂದು ಬೈಪಾಸ್ ಟ್ರೇ ಸಹಿತ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು, ಸಿಂಗಲ್ ಬೈಪಾಸ್ ಟ್ರೇ ಸಹಿತ ಸಿಗ್ತಾ ಇದೆ. ಆಮೇಲೆ ಒಂದು ಇನ್ನೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಪವರ್ ಕನೆಕ್ಷನ್ಗೆ ಮತ್ತು ಯು ಎಸ್ ಬಿ ಕನೆಕ್ಷನ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇನ್ನು ಕಂಟ್ರೋಲ್ ಪ್ಯಾನಲ್ ನೋಡ್ತಾ ಇದ್ರೆ ಒಂದು ಮಲ್ಟಿಪಲ್ ಕೀಸ್ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಮೊದಲನೇದಾಗಿ ಒಂದು ಪವರ್ ಬಟನ್ ಕೊಟ್ಟಿರುವಂಥದ್ದು, ಆಮೇಲೆ ವೈಫೈ ಬಟನ್ ಕೊಟ್ಟಿದ್ದಾರೆ, ಆಮೇಲೆ ಕಲರ್ ಮತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ತೆಗೋಕ್ಕೆ ಒಂದು ಸ್ಕ್ಯಾನ್ ಒಂದು ಬಟನ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು, ಆಮೇಲೆ ಕಾಪಿ ಶಾರ್ಟ್ಕಟ್ನ ಸಹಿತ ಕೊಟ್ಟಿದ್ದಾರೆ, ಆಮೇಲೆ ಪೇಪರ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಬಟನ್ ಕೊಟ್ಟಿರುವಂಥದ್ದು. ತುಂಬ ನೀಟಾಗಿ ಒಂದು ಪ್ರಿಂಟರ್ನ ಇಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇನ್ ಕೇಸ್ ನಿಮ್ಮ ಟೇಬಲ್ ಏನಾದರೂ ತುಂಬ ಚಿಕ್ಕದಾಗಿದೆ, ಆಮೇಲೆ ಕಾಂಪ್ಯಾಕ್ಟ್ ಆಗಿರತಕ್ಕಂಥ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ ಆರಾಮಾಗಿ ಇದು ನಾವು ಒಂದು ಚೂಸ್ ಮಾಡ್ಕೋಬೋದು. ಇನ್ನು ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ ಜೆರಾಕ್ಸ್ ಮಾಡ್ಕೊಳ್ಳೋಕೆ ಅಂದರೆ ಕಾಪಿ ಮಾಡ್ಕೊಳ್ಳೋಕೆ ಸಹಿತ ಒಂದು ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ತುಂಬ ಸಖತ್ತಾಗಿರ್ತಕ್ಕಂಥ ಡಿಸೈನ್ನೊಂದಿಗೆ ಈ ಪ್ರಿಂಟರ್ ನಮಗೆ ಸಿಗ್ತಾ ಇದೆ. ಇನ್ನು ಈ ಪ್ರಿಂಟರ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ನಮ್ಗೆ ತಿಳಿಸ್ತೇನೆ. ಸೊ don't worry, ನಿಮ್ಮ ಮನೆಗೆ ಇದು ಡೆಲಿವರಿ ಆದಾಗ ಕಂಪ್ನಿ ಕಡೆಯಿಂದ ಫ್ರೀ ಆಫ್ ಕಾಸ್ಟ್ ಆಗಿ ನಿಮಗೆ ಇನ್ಸ್ಟಾಲೇಷನ್ ಸಹಿತ ಕೊಡ್ತಾ ಇದ್ದಾರೆ. ಬಟ್ ಸ್ಟಿಲ್ ನಾನು ನಿಮಗೆ ಒಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನಾವು ಇದಕ್ಕೆ ಇಂಕ್ನ ರಿಫಿಲ್ ಮಾಡಬೇಕಾಗತ್ತೆ. ಸೊ ಬಾಕ್ಸ್ನಲ್ಲಿ ನಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ನಾಲ್ಕು ಇಂಕ್ ಬಾಟಲ್ನ ಕೊಟ್ಟಿರ್ತಾರೆ, ಸಿ ಎಮ್ ವೈ ಮತ್ತು ಬಿ ಕೆ ಕೊಟ್ಟಿರ್ತಾರೆ. ಸೊ ಈ ಪ್ರಿಂಟರ್ನ ವಿಶೇಷತೆ ಏನಪ್ಪ ಅಂತಂದರೆ ಕಸ್ಟಮರ್ಸ್ಗೆ ಕನ್ಫ್ಯೂಸ್ ಆಗಬಾರ್ದು ಮತ್ತು ಇಂಕ್ ಟ್ಯಾಂಕಿಗೆ ಒಂದು ಬೇರೆ ಬೇರೆ ಇಂಕ್ಗಳಂದರೆ ಕನ್ಫ್ಯೂಸ್ ಆಗಿ ಈಗ ಸಿ ಎಮ್ ವೈದಲ್ಲಿ ಸಿ ಹಾಕೋದು ಬದಲಾಗಿ ಎಮ್ ಹಾಕೋದು, ಎಮ್ ಹಾಕೋ ಬದಲಾಗಿ ವೈ ಹಾಕೋದು, ಅಥವಾ ಒಂದು ಬ್ಲ್ಯಾಕ್ನ ಬೇರೆ ಕಡೆ ಹಾಕೋದು, ಈ ಥರ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಒಂದು ಸೂಪರ್ ಆಗಿರ್ತಕ್ಕಂಥ ಯುನಿಕ್ ಆಗಿರ್ತಕ್ಕಂಥ ಮೆಕ್ಯಾನಿಸಮ್ನ ಮಾಡಿದ್ದಾರೆ. ಸೊ ನೋಡ್ತಾ ಇದ್ರೆ ಈ ಬಾಟಲಲ್ಲಿ ನಿಮಗೊಂದು ಮೆಕ್ಯಾನಿಸಮ್ ಕಾಣಿಸುತ್ತೆ. ಇದು ಕರೆಕ್ಟಾಗಿ ಏನು ಇಂಕ್ ಟ್ಯಾಂಕಿಗೆ ನಿಮ್ಗೆ ಇದು ಸೆಟ್ ಆಗುತ್ತೆ. ಇಲ್ಲ ನೀವು ಈಗ ಮಿಸ್ ಆಗಿ ಬ್ಲ್ಯಾಕ್ ಹಾಕೋ ಬದಲಾಗಿ ಇನ್ ಕೇಸ್ ನೀವೇನಾದರೂ ಸಿ ಎಮ್ ವೈ ಕಲರ್ ಹಾಕೋದ್ರಿ ಅಂತಂದರೆ ಅದು ಕರೆಕ್ಟಾಗಿ ಸೆಟ್ ಆಗಲ್ಲ. ಅದು ಅವಾಗ ನಿಮ್ಗೆ ಗೊತ್ತಾಗುತ್ತೆ, ಓ ನಾನು ರಾಂಗ್ ಹಾಕ್ತಾ ಇದ್ದೀನಿ ಅಂತ. ಸೊ ಆ ರೀತಿಯಾಗಿ ಒಂದು ನೀಟಾಗಿರ್ತಕ್ಕಂಥ ಡಿಸೈನ್ ಇಲ್ಲಿ ಮಾಡಿದ್ದಾರೆ. ಸೊ ಇದು ತುಂಬ ಯುನಿಕ್ ಆಗಿರ್ತಕ್ಕಂಥ ಒಂದು ಡಿಸೈನ್ ಅಂತ ಹೇಳ್ಬೋದು. ಸೊ ಒಂದ್ಸರಿ ನೀವು ಇದನ್ನ ಕರೆಕ್ಟಾಗಿ ಎಲ್ಲ ರಿಫಿಲ್ ಮಾಡಿದ ನಂತರ ಜಸ್ಟ್ ನೀವು ಪವರ್ ಕನೆಕ್ಷನ್ ಮಾಡಿದ್ರಿ ಅಂತಂದರೆ, ಸೊ ಪ್ರಿಂಟರ್ನ ಆನ್ ಮಾಡಿದ್ರಿ ಅಂತಂದರೆ ಇದು ಆಟೋಮೆಟಿಕ್ ಆಗಿ ಪ್ರಿಂಟರ್ ಒಂದು ಪ್ರಿಂಟೌಟ್ ಕೊಡುತ್ತೆ, ನಿಮಗೆ ಕ್ವಾಲಿಟಿ ಪ್ರಿಂಟೌಟ್ ಕೊಡುತ್ತೆ. ಸೊ ಆವಾಗ ನೀವು ಆರಾಮಾಗಿ ಇದನ್ನ ಯೂಸ್ ಮಾಡ್ಕೊಳ್ಬೋದು. ಇನ್ ಕೇಸ್ ನೀವೇನಾದರೂ ನಿಮ್ಮ ಲ್ಯಾಪ್ಟಾಪ್ಗೆ ಅಥವಾ ಸಿಸ್ಟಮ್ಗೆ ಕನೆಕ್ಟ್ ಮಾಡ್ಕೋತೀರಾ ಅಂತಂದರೆ ಕನೆಕ್ಟ್ ಮಾಡ್ಕೊಂಡ ನಂತರ ಸೊ ಬ್ರದರ್ ವೆಬ್ಸೈಟಲ್ಲಿ ನಿಮಗೆ ಡ್ರೈವರ್ ಸಿಗುತ್ತೆ. ಸೊ ಒಂದು ಪ್ರಿಂಟರ್ನ ಡ್ರೈವರ್ನ ನೀವು ಇನ್ಸ್ಟಾಲೇಷನ್ ಮಾಡಿಕೊಂಡು ಆರಾಮಾಗಿ ಪ್ರಿಂಟ್ ಸ್ಕ್ಯಾನ್ ಕಾಪಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇನ್ ಕೇಸ್ ನೀವೇನಾದರೂ ಮೊಬೈಲ್ ಫೋನ್ ಮೂಲಕ ಒಂದು ಪ್ರಿಂಟ್ಔಟ್ ತೊಗೋತೀರಾ ಅಂತಂದರೆ ಮೊಬೈಲ್ ಫೋನ್ ಅಪ್ಲಿಕೇಶನ್ ಇದೆ. ಸೊ ಅಲ್ಲಿ ಸಹಿತ ನೀವು ಆರಾಮಾಗಿ ಇದನ್ನ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸೊ ಅಪ್ಲಿಕೇಶನ್ ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಒಂದ್ಸಲ ಚೆಕ್ ಮಾಡಿ. ಈ ಪ್ರಿಂಟರ್ನ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ನಿಮ್ಮ ಹತ್ರ ಐಫೋನ್ ಇತ್ತು ಅಂದರೆ ನೀವು ಡೈರೆಕ್ಟಾಗಿ ಪ್ರಿಂಟ್ಔಟ್ಸ್ನ ತೊಗೊಳ್ಬೋದು ಏರ್ ಪ್ರಿಂಟ್ ಮೂಲಕ. ಸೊ ಡೈರೆಕ್ಟಾಗಿ ಯಾವುದೇ ಒಂದು ಅಪ್ಲಿಕೇಶನ್ ಇನ್ಸ್ಟಾಲೇಷನ್ ಮಾಡ್ದೇ ಏರ್ ಪ್ರಿಂಟ್ ಕೊಟ್ಟರೆ ಅಂದರೆ ಆಟೋಮೆಟಿಕ್ ಆಗಿ ಇಲ್ಲಿ ಪ್ರಿಂಟ್ಔಟ್ಸ್ ಬರುತ್ತೆ. ಹೇಗೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ ಒಂದ್ಸಾರಿ. ನೋಡ್ತಾ ಇದ್ದಾರೆ, ಇವಾಗ ನಾನೊಂದು ಇಮೇಜ್ನ ಇಲ್ಲಿ ನಿಮಗೆ ನಾನು ಪ್ರಿಂಟ್ಔಟ್ ತೆಗೆದು ತೋರಿಸ್ತೀನಿ. ಸೊ ಈಗ ನಿಮ್ಮ ಐಫೋನಲ್ಲಿ ಏನು ಮಾಡ್ತೀರಾ ಅಂದರೆ ಶೇರ್ ಬಟನ್ನ ಕ್ಲಿಕ್ ಮಾಡಿ. ಯಾವ ಡಾಕ್ಯುಮೆಂಟ್ ನೀವು ಪ್ರಿಂಟ್ಔಟ್ ತೊಗೋಬೇಕು ಅಂದ್ಕೊಂಡಿರ್ತೀರಲ್ಲ ಅಲ್ಲಿ ನೀವು ಶೇರ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ಶೇರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಭಾಗದಲ್ಲಿ ಪ್ರಿಂಟ್ ಅಂತ ಒಂದು ಆಪ್ಷನ್ ಬರುತ್ತೆ. ನೋಡ್ತಾ ಇದ್ದೀರಾ, ಇಲ್ಲಿ ಪ್ರಿಂಟ್ ಅಂತ ಆಪ್ಷನ್ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಡೈರೆಕ್ಟಾಗಿ ಈ ಥರ ಪೇಜ್ ಬರುತ್ತೆ. ಇಲ್ಲಿ ಪ್ರಿಂಟರ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೋಡ್ತಾ ಇರಲಿ, ಪ್ರಿಂಟರ್ ಡಿಟೆಕ್ಟ್ ಆಯಿತು. ಸೊ ಈಗ ಪ್ರಿಂಟರ್ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂತಂದರೆ ಡೈರೆಕ್ಟಾಗಿ ನಾವು ಪ್ರಿಂಟ್ನ ಇಲ್ಲಿ ಕೊಡ್ಬೋದು. ನೋಡ್ತಾ ಇದ್ರೆ ಈಗ ನಾನು ಪ್ರಿಂಟ್ ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರೆ ಪ್ರಿಂಟ್ ಬಂತು. ತುಂಬ ಸಿಂಪಲ್ ಆಗಿ ಐಫೋನ್ ಮೂಲಕ ನಾವು ಡೈರೆಕ್ಟಾಗಿ ಪ್ರಿಂಟೌಟ್ಸ್ನ ತೊಗೊಳ್ಬೋದು.
ನೋಡಿ ಎಷ್ಟು ನೀಟಾಗಿರ್ತಕ್ಕಂಥ ಸಖತ್ತಾಗಿರ್ತಕ್ಕಂಥ ಒಂದು ಇಮೇಜ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಇನ್ನು ಇದರ ಮೇನ್ ಫೀಚರ್ಸ್ ಬಗ್ಗೆ ನಾನು ನಿಮ್ಗೆ ಖಂಡಿತವಾಗ್ಲೂ ಹೇಳಲೇಬೇಕು. ಸೊ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ಸೊ ನಾವು ಏನಕ್ಕಾಗಿ ಇದೇ ಪ್ರಿಂಟರ್ನ ತೊಗೊಳ್ಬೋದು ಅಂತ ನೋಡೋದಾದರೆ ನೋಡ್ತಾ ಇದ್ರೆ ಮೇನ್ ಫೀಚರ್ ಆಗಿ ಈ ಪ್ರಿಂಟರ್ ನಮಗೆ ಪ್ರಿಂಟ್ ಸ್ಕ್ಯಾನ್ ಕಾಪಿ ಬರುತ್ತೆ ಅಂತ ಹೇಳ್ಬೋದು. ಪ್ರಿಂಟ್ ಸ್ಪೀಡ್ ಬಂದ್ಬಿಟ್ಟು ನಿಮಗೆ up to twenty seven copies ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಸಿಕ್ಕರೆ ನೈನ್ ಲೆವೆನ್ ಕಾಪೀಸ್ ನಿಮಗೆ ಕಲರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ನೂರ ಇಪ್ಪತ್ತೆಂಟು ಎ ಬಿ ಮೆಮೊರಿ ಸಹಿತ ನಿಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಈ ಪ್ರಿಂಟರ್ನಲ್ಲಿ ವಿಶೇಷವಾಗಿ ನಿಮಗೆ single sheet manual feed slot ಸಹಿತ ಕೊಟ್ಟಿದ್ದಾರೆ. ಅಪ್ ಟು ನಿಮಗೆ three hundred G S M ಪೇಪರ್ವರೆಗೂ ಇದು ಆರಾಮಾಗಿ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಪ್ರಿಂಟ್ನ ಒಂದು ರೆಸಲ್ಯೂಷನ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನಮಗೆ twelve hundred into six thousand D P I ರೆಸಲ್ಯೂಷನಲ್ಲಿ ಒಂದು ಒಳ್ಳೆಯ ಗುಡ್ ಕ್ವಾಲಿಟಿ ಪ್ರಿಂಟ್ಔಟ್ಸನ್ನು ಆರಾಮಾಗಿ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ಒಂದು ಪೇಪರ್ ಟ್ರೇ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಕೆಳಗಡೆ ಭಾಗದಲ್ಲಿ ಬರೋಬ್ಬರಿ ನೂರ ಐವತ್ತು ಶೀಟ್ಸ್ನ ಒಂದು ಕಂಫರ್ಟಬಲ್ ಆಗಿರ್ತಕ್ಕಂಥ ಒಂದು ಪೇಪರ್ ಟ್ರೇನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ವಿಶೇಷವಾಗಿ ಡ್ಯುಯಲ್ ಬ್ಯಾಂಡ್ ವೈಫೈ ಕೊಟ್ಟು ಕೊಟ್ಟಿದ್ದಾರೆ ಮತ್ತು ವೈಫೈ ಡೈರೆಕ್ಟ್ ಆಪ್ಷನ್ ಸಹಿತ ಇರುವಂಥದ್ದು. ನಿಮ್ಮ ಮೊಬೈಲ್ ಫೋನ್ ಮೂಲಕ ಆರಾಮಾಗಿ ನೀವು ಇದನ್ನ ಒಂದು ವೈ ಒಂದು ವೈಫೈ ಮೂಲಕ ಎಕ್ಸೆಸ್ ಮಾಡ್ಬೋದು. ಅಥವಾ ನಿಮ್ಮ ಒಂದು ಆಫೀಸಲ್ಲಿ ಮಲ್ಟಿಪಲ್ ಸಿಸ್ಟಮ್ಸ್ಗಳನ್ನು ಲ್ಯಾಪ್ಟಾಪ್ಗಳನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಒಂದು ಆಫೀಸ್ ಅಥವಾ ಮನೆ ವೈಫೈಗೆ ಪ್ರಿಂಟರ್ ಕನೆಕ್ಟ್ ಇತ್ತು ಅಂತಂದರೆ ಮಲ್ಟಿಪಲ್ ಡಿವೈಸಿಂದ ಎಟ್ ಎ ಟೈಮ್ಗೆ ಆರಾಮಾಗಿ ಒಂದು ಪ್ರಿಂಟ್ಔಟ್ಸನ್ನು ಕೊಟ್ಟು ಪ್ರಿಂಟ್ಔಟ್ಸ್ನ ತೊಗೊಳ್ಬೋದು. ಇನ್ನು ಮೇನಾಗಿ ನೋಡ್ತಾ ಇದ್ರೆ ಇಲ್ಲಿ ಇಂಕ್ ಬಾಟಲ್ಸ್ಗಳನ್ನು ಒಂದ್ಸರಿ ನೀವು ಕಂಪ್ಲೀಟಾಗಿ ಫಿಲ್ ಮಾಡಿದ್ರಿ ಅಂತಂದರೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ನಮಗೆ ಬರೋಬ್ಬರಿ ಏಳುವರೆ ಸಾವಿರ ಪ್ರಿಂಟ್ಔಟ್ಸ್ ಬಂದರೆ ಕಲರ್ಸಲ್ಲಿ ನಮಗೆ ಐದು ಸಾವಿರ ಪ್ರಿಂಟ್ಔಟ್ಸ್ವರೆಗೂ ಬರುತ್ತೆ ಅಂತ ಹೇಳ್ಬೋದು. ಇನ್ನು ವಾರಂಟಿ ಟೈಮ್ ಬಗ್ಗೆ ಮಾತಾಡಿದರೆ ಒಂದು ವರ್ಷಗಳ ಕಾಲ ವಾರಂಟಿ ಬರುತ್ತೆ ಅಥವಾ ತರ್ಟಿ ತೌಸಂಡ್ ಪೇಜಸ್, ಸೊ ಯಾವುದು ಬೇಗ ಆಗುತ್ತೋ ಅಷ್ಟು ನಿಮಗೆ ಇಲ್ಲಿ ಒಂದು ವಾರಂಟಿ ಕ್ಲೇಮ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಸಹಿತ ಬ್ರದರ್ ಕಡೆಯಿಂದ ಸಿಗ್ತಾ ಇದೆ. ಸೊ ಇನ್ನು ವಿಶೇಷವಾಗಿ ಈ ಪ್ರಿಂಟರ್ ನಾವು ಏನಕ್ಕಾಗಿ ಪರ್ಚೇಸ್ ಮಾಡಬೇಕು ಅಂತ ನೋಡೋದಾದರೆ ಇನ್ನು ಬೇರೆ ಬೇರೆ ಕಾಂಪಿಟೇಟರ್ ಬ್ರ್ಯಾಂಡ್ಸ್ ಪ್ರಿಂಟರ್ಗಳಿಗೆ ಕಂಪೇರ್ ಮಾಡಿದಾಗ ಏನಕ್ಕಾಗಿ ನಾವು ಇದೇ ಪ್ರಿಂಟರ್ನ ಚೂಸ್ ಮಾಡಬೇಕು ಅಂತ ನೋಡೋದಾದರೆ ವಿಶೇಷವಾಗಿ ನಮಗೆ ಇಂಕ್ ಟ್ಯಾಂಕಲ್ಲಿ ಒಂದು ಸ್ಪೆಷಲ್ ಆಗಿರತಕ್ಕಂಥ ಮೆಕ್ಯಾನಿಸಮ್ ಕೊಟ್ಟಿರೋದ್ರಿಂದ ಇಂಕ್ ಹಾಕುವಾಗ ನಮಗೆ ಕನ್ಫ್ಯೂಷನ್ ಇರಲ್ಲ, ಕರೆಕ್ಟಾಗಿ ಇಂಕ್ ನಾವಿಲ್ಲಿ ರಿಫಿಲ್ ಮಾಡ್ತೀವಿ. ಆಮೇಲೆ ಬೇರೆ ಬೇರೆ ಕಾಂಪಿಟೇಟರ್ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ಇಷ್ಟು ಹೈ ಸ್ಪೀಡ್ ಪ್ರಿಂಟ್ಸ್ ನಮಗೆ ಬರಲ್ಲ ಅಂತ ಹೇಳ್ಬೋದು. ಒಂದು ನಿಮಿಷಕ್ಕೆ ನಿಮಗೆ ಬರೋಬ್ಬರಿ ಇಪ್ಪತ್ತೇಳು ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ರಿಂಟ್ಸ್ ಬಂದರೆ ಹನ್ನೊಂದು ಕಲರ್ ಪ್ರಿಂಟ್ಸ್ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಬೇರೆ ಯಾವುದೇ ಕಾಂಪಿಟೇಟರ್ ಬ್ರ್ಯಾಂಡ್ಸಲ್ಲಿ ನಿಮಗೆ ನೂರ ಐವತ್ತು ಶೀಟ್ಸ್ ಇರ್ತಕ್ಕಂಥ ಟ್ರೇನ ಕೊಡ್ತ ಕೊಟ್ಟಿರಲ್ಲ ಅಂತ ಹೇಳ್ಬೋದು. ಸೊ ಬಟ್ ಇಲ್ಲಿ ನಿಮಗೆ ನೂರ ಐವತ್ತು ಶೀಟ್ಸ್ನ ಫಿಲ್ ಮಾಡ್ತಕ್ಕಂಥ ಟ್ರೇನ ಕೊಟ್ಟಿದ್ದಾರೆ. ಮತ್ತು ಸಿಂಗಲ್ ಬೈಪಾಸ್ ಟ್ರೇ ಸಹಿತ ನಿಮಗೆ ವಿಶೇಷವಾಗಿ ಬ್ರದರ್ ಪ್ರಿಂಟರ್ಗಳಲ್ಲಿ ಮಾತ್ರ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಪ್ರಿಂಟ್ ಕ್ವಾಲಿಟಿ ಮಾತ್ರ ಆಸಮ್ ಅಂತ ಹೇಳ್ಬೋದು. Twelve hundred into six thousand D P I super quality printouts ನೀವು ಆರಾಮಾಗಿ ಈ ಪ್ರಿಂಟರ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಹದಿಮೂರುವರೆ ಸಾವಿರ ರೂಪಾಯಿ ಬಜೆಟ್ನಲ್ಲಿ ನೀವೇನಾದರೂ ಆಲ್ ಇನ್ ಒನ್ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ, ಇಂಕ್ ಟ್ಯಾಂಕ್ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ, ಅದು ವೈರ್ಲೆಸ್ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ ಅತಿ ಕಡಿಮೆ ಬೆಲೆಗೆ ಮಾರ್ಕೆಟ್ನಲ್ಲಿ ಈ ಪ್ರಿಂಟರ್ ನಿಮಗೆ ಸಿಗ್ತಾ ಇದೆ. ಸೊ ಪ್ರಿಂಟರ್ ಪರ್ಚೇಸ್ ಮಾಡ್ತಕ್ಕಂಥ ನೇರವಾದ ಲಿಂಕ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ನೀವು ಪರ್ಚೇಸ್ ಮಾಡ್ಬೋದು ಅಥವಾ ನಿಮ್ಮ ನಿಯರೆಸ್ಟ್ ಆಥರೈಸ್ಡ್ ಬ್ರದರ್ ಡೀಲರ್ಸ್ ಜೊತೆ ಸಹಿತ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರು ದೀಪಾವಳಿ ಹಬ್ಬಕ್ಕೆ ಒಂದು ಒಳ್ಳೆ ಕ್ವಾಲಿಟಿ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ, ಆಲ್ ಇನ್ ಒನ್ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ, ಇಂಕ್ ಟ್ಯಾಂಕ್ ಪ್ರಿಂಟರ್ ನೋಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.